ಬಾನ.
ಯಾಕೆ ಏನು ಫೋನ್ ಹಚ್ಚಿಲ್ಲ ಏನಿಲ್ಲ, ಮೆಸೇಜ್ ಮಾಡಿ ರಿಪ್ಲೈ ಕೊಡಲ್ಲ ನೋಡಿ ಸುಮ್ಮಾಗದಿ ವಾಯ್ಸ್ ಮೆಸೇಜ್. ಯಾಕೆ ಏನಾಗೈತಿ ನಿಂಗೆ? ಏನು ವಿಡಿಯೋ ಬದಲು ಏನು ಮಾತಾಡೋಲ್ಲ ಏನಿಲ್ಲ, ಏನಾಗೈತಿ ಏನು ಅಂತದೇನು?
ಏನು ಬಿಡೋಣ, ಅವ್ನು ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಮಂದಿ ಅದಕ್ಕೆ ರೆಸ್ಪಾನ್ಸ್ ಕೊಡಂಗಿಲ್ಲ ಮತ್ತು ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೋ. ಅದಕ್ಕೆ ಬೇಡ ಅವನು ಒಂದು ಸುಮ್ಮ ಬಿಟ್ಬಿಡಿ.
ನೀ ಆ ಕಮೆಂಟ್ ಬಗ್ಗೆ ತಲೆ ಕೆಡ್ಸೋದು ದಿನ.
ಹ್ಞೂ.
ಏನು ಬಿಡೋ ಮಾರಾಯ, ಕಮೆಂಟ್ ಹಾಕಾಕ ಇವತ್ತು ನಾವು ಕುಲ್ಲಾ ತಿರ್ಗಾಡ್ತಿದ್ವಿ, ಅವಾಗಾರು ಮಂದಿ ಮಾತಾಡೈತಿ ಅಲ್ಲ, ಏನೋ ಒಂದು ಮಾಡೋದೇವು ನಾವು. ಅದಕ್ಕೆ ನೀ ತಲೆ ಕಮೆಂಟ್ ಹಾಕೋಲ್ಲ, ಚಲೋ ಮಾಡ್ರೆ ಹಾಕ್ತಾರೆ, ಮಾಡಲಿಲ್ಲ ಅಂದ್ರೆ ಹಾಕ್ತಾರೆ. ನೀ ಹತ್ರ ಬದಲಾಗ ಟೆನ್ಷನ್ ತಗೋ. ಒಂದು ವಿಡಿಯೋ ಮಾಡ್ಬೇಕ್ರೆ ಎಷ್ಟು ತ್ರಾಸ ಐತಿ ನಮಗೂ ಹೋಯ್ತದ ಅವ್ರಿಗೂ ಐತಿ.
ಅವ್ರಿಗೆ ಗೊತ್ತಿರ್ಬೇಕಾದ್ರೆ ನಾವು ಎಷ್ಟು ಕಷ್ಟಪಟ್ಟು ನಾವು ಏನು ಸಾಧನೆ ಒಂದು ಯಾವುದೋ ಒಂದು ಸಾಧನೆ ಮಾಡ್ಬೇಕು, ಒಂದು ಹೆಸರು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತೇವೆ. ಅವ್ರಿಗೇನು ಗೊತ್ತು ನಮ್ಮ ಕಷ್ಟ. ಕಮೆಂಟ್ ಹಾಕೋದ ಅದಕ್ಕೆ ಯಾಕೋ ಅದ್ರ ಮೇನ್ ಮನಸ್ಸ ಒಂಥರ ಆಗಿಬಿಟ್ಟೈತಿ ಕೆಟ್ಟ ಕಮೆಂಟ್ ಹಾಕಾಕತ್ನ.
ಮಾರಾಯ ಹತ್ತು ಬಿಡೋ ತಲೆ ಕೆಡ್ಸ್ಕೊತೇನು ಅವ್ರಿಗೆ ಏನು ಕಮೆಂಟ್ ಹಾಕೋರ್ಗೇನ ಹೆಂಗೋ ನೋಡ್ತಿರ್ತಾರೆ ವಿಡಿಯೋ, ಇಷ್ಟ ಆತು ನೋಡ್ಬೇಕಿಲ್ಲ ಅಂದ್ರೆ ಕಮೆಂಟ್ ಹಾಕೋಕು. ನಾನು ವಿಡಿಯೋ ಏನೋ ಹಲ್ಕತ್ ಮಾತಾಡಿದಾನಂತ ಅವ ನೋಡಿಲ್ಲ, ಅವ ನೋಡ್ತ ಹೇಳಕತ್ತಿದ್ದ.
ಹ್ಞೂ.
ಅದರ ಮಾತಾಡ್ಬಾರ್ದು, ಏನಕ್ಕೆ ವಿಡಿಯೋ ಕ್ಲಿಯಾರಿಟಿ ಇಲ್ಲ, ನಾ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ರಿ ಅಂದ್ರೆ ಆಯ್ತು. ಯಾಕಂದ್ರೆ ನಮ್ಮ ಕಡೆ ರೊಕ್ಕ ಇರ್ತದೆ, ನಾವು ಚೆನ್ನಾಗಿ ಮಾಡ್ತಿದ್ವಿ. ನಮ್ಮ ತಗ ರೊಕ್ಕ ಇಲ್ಲ, ಕ್ಯಾಮ್ರಾ ಗಿಮ್ರಾ ತರಿಸಿ ಮಾಡ್ಬೇಕಂದ್ರೆ ನಮ್ಮ ತಗ ರೊಕ್ಕ ಇಲ್ಲ, ಇದ್ರಾಗ ಏನೋ ಮಾಡಾಕತ್ತೇವು.
ಹ್ಞೂ. ಹ್ಞೂ.
ಆದರೂ ಮನ್ಯಾನವ್ರ ಕೈಲಿ ಬೈಸ್ಕೊಂಡು ಹೊಲ ಮನೆ ಕೆಲಸ ಎಲ್ಲ ಮುಗ್ಸ್ಕೊಂಡು ಮನ್ಯಾನವ್ರ ಕೈಲಿ ಬೈಸ್ಕೊಂಡು ಇವತ್ತು ಏನೋ ಒಂದು ಮಾಡಾಕತ್ತೇವೆ. ಒಂದು ಉದ್ದೇಶ ಏನ ಏನಾರ ಮುಂದಿನ ದಿನದಾಗ ಏನಾರ ಒಂದು ಸಾಧನೆ ಮಾಡ್ಬೇಕು ಅವ್ನು. ಇಷ್ಟೆಲ್ಲ ತ್ರಾಸ ತಗೊಂಡು ಏನಾರ ಸಾಧಿಸ್ಬೇಕು ಅವ್ನು ಒಂದೇ ಕಾರಣ. ಈ ಕಡೆ ಸಾಲಿ ಎಲ್ಲ ಅರ್ಧ ತೆಗಿತಿ, ನೌಕರಿ ಭೀ ಇಲ್ಲ, ಏನಿಲ್ಲ, ಏನಾರ ಒಂದು ಮಾಡಾಕತ್ತೀವಿ. ಒಟ್ಟು ಜನ್ರಿಗೆ ಮನೋರಂಜನೆ ಕೊಡೋದಾಯ್ತು ನಮ್ಮ ಖುಷಿಗೋಸ್ಕರ, ರೊಕ್ಕ ಸಲುವಾಗಿ ಏನು ಮಾಡಾಕತ್ತಿಲ್ಲ, ಮತ್ತೆ ಯಾಕೆ ಟೆನ್ಷನ್ ತೊಗೋತಿ?
ಖರೆ ಅವ್ರಿಗೇನು ಗೊತ್ತ ಇವ್ರದ್ದು ಒಂದು ಏನೋ ಒಂದು ಸಾಧನೆ ಮಾಡಬೇಕು, ಒಂದು ಏನೋ ಮಾಡತ್ತ ಹುಡುಗರು ಬೆಳಿಲಿ ಅಂತೇಳಿ ತಮ್ಮ ಕೈಲೇ ವಿಡಿಯೋ ನೋಡಕತ್ತ ನೋಡ್ಬೇಕು, ಇಲ್ಲ ಅಂದ್ರೆ ಬಿಟ್ಟು ಸರಿಸಿ ಬಿಟ್ರೆ ನಡೀತ್. ಖರೆ ಅವ್ರು ಅಂದ್ರೆ ಇವ್ರು ಯಾಕೆ ಬೆಳತ್ತಾರ, ಮುಂದೆ ಯಾಕೆ ಹೊಂಟಾರ ಅಂತೇಳಿ ಕೆಟ್ಟ ಕಮೆಂಟ್ ಮಾಡ್ದ ಹಂಗೆ ಹಿಂಗೆ ಮಾಡ್ದ ಅಂತ ನಾ ಒಂದು ಸ್ವಲ್ಪ ನನಗೂ ಯಾಕೋ ಸರಿ ಅನ್ಸ್ಲಿಲ್ಲ.
ಏನು ತಲೆ ಕೆಡಿಸ್ಬೇಡ. ನಮ್ಮಲ್ಲಿ ಅದಾರ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಇತ್ತು ಸಬ್ಸ್ಕ್ರೈಬ್ ಮಾಡ, ನಮ್ಮ ಮುಂದೆ ಮಾಡ್ದ ಮಾಡಿ ಹಿಂಗೆ ಸಬ್ ಅನ್ಸಬ್ಸ್ಕ್ರೈಬ್ ಮಾಡಿದ್ವಿ ಜನ ಅದಾರ. ಬಟ್ ಅವ್ರಿಂದ ನಮಗೇನು ಇವತ್ತು ನೋಡು, ಇವತ್ತು ಅವಿಲ್ಲ ಅಂದ್ರೆ ಎಷ್ಟೋ ಇವತ್ತು ಒಬ್ಬ ನಮ್ಮನ್ನ ಕೆಡವಾಕ ನಿಂತ ನೂರು ಮಂದಿ ನಮ್ಗೆ ಎಬ್ಬಿಸಿ ನಿಲ್ಸಾಕಿರ್ತಾರೆ. ಅವ್ರ ಬಗ್ಗೆ ನಾವು ವಿಚಾರ ಮಾಡಬೇಕು. ಒಬ್ಬನ ಸಲುವಾಗಿ ನಾಲ್ಕು ತಲೆ ಕೆಡಿಸ್ಕೊಳ್ಳೋದು, ಅದನ್ನೇನು ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಬಿಡೋಣ, ಟೆನ್ಷನ್ ತೊಗೋಬೇಡ.
ಹ್ಞೂ.
ಇವತ್ತು ಎರಡು ದಿವಸ ನಾನು ಸ್ಟೋರಿ ರೆಡಿ ಮಾಡ್ತೇನೆ, ಅದ್ರದಲ್ಲಿ ಮುಂದಿನ ಥಿಂಕ್ ಮಾಡು, ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಬಿಡು.
ಹ್ಞೂ.
ಒಟ್ಟಿಗೆ ಸ್ಟೋರಿ ಬರೀತೇನೆ.
ಇವತ್ತು ಬರೀ ನಾಳಿಂದ ನಾಳೆ ನಾಡ್ದ ಮಾಡೋನು.
ಹ್ಞೂ
ಹಾಂ, ಮಾಡೋನು.
ಆಯ್ತು ಮಾಂತ.
ಏನ್ ಮಾಡೋದಿರ್ಪ ಹುಡುಗ್ರ?
ಎಲ್ಲಿ ಆನಿಲ್ಲ ನೋಡಪ್ಪ, ಎಕಡೆ ಇದ್ನ್ಯಾ?
ಕಡೆ ಇಲ್ಲೇ ಕೆಲ್ಸಕ್ಕ ಹಂಗ ಬಂದೀನಿ.
ಹ್ಞೂ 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 ಇವ ಎಲ್ಲೋನ ಯಾರೋ ವಿಡಿಯೋದಾಗ ಬ್ಯಾಡ್ ಕಮೆಂಟ್ ಹಾಕಿದಾರಂತ, ಅದು ನೋಡಿ ವಿಡಿಯೋ ಮಾಡೋದು ಹೆಂಗೆ, ಈಗ ಹಿಂಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಹೆಂಗೆ ಅಣ್ಣ, ಮುಂದಿನ ಹೆಂಗೆ ಅಂತೇಳಿ ಮನ್ಸಿಗೆ ಮುಂದೆ ಗೊತ್ತಾನೋ ಅದನ್ನ ಮಾತಾಡ್ಕೋತ ಕೂತಿದ್ವಿ ನೋಡಿ.
ಹ್ಮ್.
ಹ್ಞೂ
ನೀವು ಕಮ್ಮಗೆ ವಿಡಿಯೋ ಮಾಡ್ಬೇಕಲ್ಲ, ಕಮ್ಮ ಒಂದು ನಾಲ್ಕೈದು ಹುಡುಗಿಯರನ್ನ ಕರ್ಕೊಂಬಂದು.
ಇಲ್ಲ ಇವ ಅದನ್ನ ತಗೊಂಬಂದಾನ ಕಾಮ್ಗ ವಿಡಿಯೋ ಅನ್ನಕ್ಕೆ ಏನು ಹುಡುಗಿಯರ್ ಸಾಕನ ಹಂಗ ಬರ್ತಾರ ನೋಡ.
ಹ್ಞೂ. ತರ್ಸೋದ್ಲ ಅದಕ್ಕೇನೈತೆ, ಇಲ್ಲದ್ರ ನಡ್ರಿ ಗೌಂಡಿ ಕೆಲ್ಸ ಗೆಲೋ ಚಾಲೂ ಐತಿ ಮಾಡ್ರಿ.
ಇಂಥವ್ರ ನಮ್ಮ ತಲೆ ಕಾಡೋದ್ರಿ ನಿಮ್ಮ ನಾನು ಅಂತಾರಲ್ಲ, ಗೌಂಡಿ ಕೆಲಸ ಕೊಟ್ಟ ಅಂದ ನಾನು ಒಟ್ಟಿನ.
ಮತ್ತ ಏನೇನ ಟೋಪನ್ ಮೇಸ್ತ್ರಿ?
ಹಾಂ, ಇಲ್ಲ ನೋಡಿ.
ಏನ್ ಇಡಿ.
ಯಾನ ಒಂದ್ ವಿಡಿಯೋ ಮಾಡ್ಬೇಕ್ರ ನಮಗ್ ತ್ರಾಸ ಎಟ್ ಐತಿ ನನಗ್ ಗೊತ್ತೈತಿ.
ಇವ್ ಬಂದು ಹೇಳದಾನ ನಿಂಗೆ ಎಲ್ಲಿ ಕೇಳ್ತಾನ ಇಲ್ಲಿ ಅಲ್ಲಿ ಇವ್ ಏನಾದ ಗೊತ್ತಾನ ಗೌಂಡಿ ಕೆಲಸ ನಡ್ರಿ ಮತ್ತು ಇದೇನು ಮಾಡ್ತೀರಿ ಹಂಗೆಲ್ಲ ಮಾಡೋದು ಚಂದ ಮಾಡ್ರಿ.
ಹ್ಮ್
ಒಂದು ಐವತ್ತು ಸಾವಿರ ಒಂದು ಇಪ್ಪತ್ತ್ ಮೂರು ಸಾವಿರ ಖರ್ಚು ಮಾಡಿ ಫೋನ್ ಒಂದು ಐವತ್ತು ಸಾವಿರ ಖರ್ಚು ಮಾಡ್ರಿ, ವಿಡಿಯೋ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ.
ಹ್ಮ್ ಹ್ಮ್
ಐವತ್ತು ಸಾವಿರ ರೂಪಾಯಿ ಈಗ ಒಂದು ಮನಿ ಹಿಡ್ದಿರ್ತೆ ಅಂದ್ರೆ ಹಂಗೆ ಇರುತ್ತೇನ, ತಳದಿಂದ ಮ್ಯಾಗ ತಕ ಹೋಗ್ಬೇಕ್ರಿ ಏನು ತ್ರಾಸ ಆಕೈತೆ.
ನಿನ್ಗೆ ಎಷ್ಟ್ ತ್ರಾಸ ಆಗೈತಿ ಗೊತ್ತೈತೆ ನಿನಗ?
ಒಂದು ವಿಡಿಯೋ ಮಾಡ್ಬೇಕಾರೆ ಅದು ನಾವು ಮೊನ್ನೆ ಒಂದು ವಿಡಿಯೋ ಮಾಡಿದ್ವಿ ಗೆಜ್ಜೆ ಸದ್ದು ಹುಡುಗಿಲ್ಲ ತರ ಹುಡುಗನಾ ತಂದು ಹುಡುಗಿ ಮಾಡಿದೆವು.
ಮತ್ತೆ
ಹ್ಮ್.
ಹುಡುಗಿಲ್ಲ ಅದನ್ನ ತರ್ಬೇಕಾರೆ ಬೆಲ್ಲ ಬೆಳ್ತಾಗ ತಿರುಗಾಡಿದ್ವಿ, ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಸರ್.
ಅದು ಮತ್ತ್ ರಾತ್ರಿ ರಾತ್ರಿ ಬಾರಾಕ್ ಮಾಡಿದ ಅದು ವಿಡಿಯೋ.
ಅವ್ನು ತರ್ಬೇಕಾರ ರಾತ್ರಿ ಬಾರ ದೆವ್ವ ಏಳು ಟೈಮ್ದಾಗ ದೇವ್ನ ವಿಡಿಯೋ ಮಾಡಿದ ಮಕ್ಕ ನಾವು. ಆ ನಮಗೆ ತ್ರಾಸ ತೊಗೊಂಡು ಇವತ್ತು ಮಾಡೋದೇ ಒಂದು ರೊಕ್ಕ ಸಲುವಾಗಿ ಏನು ಮಾಡೋದಿಲ್ಲ, ಮನ್ಯಾಗ ಬೇಸ್ಕೊಂಡು ಮಾಡ್ಕೊಂಡು ಮನ್ಯಾಗ ಏನಿಲ್ಲ ಏನು ಹತ್ತು ಪೈಸೆ ಕಿಮ್ಮತ್ತಿಲ್ಲ ನಮಗೂ. ತಿರ್ಗಾಡಿ ಬೈತಾರ ಎಲ್ಲ ದಗದ ಮಾಡೋದು ಮಾಡಿ ಹೋದ್ರ ಬಿ ಇದಾನ್ ಬಿಡಿ ವಿಡಿಯೋ ಮಾಡ್ಕೊ ತಿರ್ಗಾಡೋದು. ಅದ್ರ ಇಟ್ಟು ತ್ರಾಸ ತಾವು ಏನಾರ ಒಂದು ಮಾಡ್ಬೇಕಂತ ಮಾಡೋದೆವು.
ಐವತ್ತು ಸಾವಿರ ಲಕ್ಷ ಗಂಟ್ಲೆ ನಮ್ಮ ಕಡೆ ರೊಕ್ಕ ಇರ್ತದೆ, ನಾವ್ಯಾಕೆ ಮತ್ತೆ ಈ ಏರಿಯಾ ಮೇಲೆ ನಿಂತು ಇಲ್ಲಿ
ನಾನು ಹಿಂಗೆ ವಿಡಿಯೋ ಮಾಡ್ತೀವಿ ನಾವು, ಚಲೋ
ಏನಕ್ಕ
ಈ ಮಡ್ಯಾಗ
ಚಲೋ
ಎಲ್ಲೋ ಇರ್ತದ ನಾವು.
ಬರ್ತದ್ದು
ಚಲೋ ಚಲೋ ಕ್ಯಾಮ್ರಾ ತಂದ ಮಾಡ್ತಿದ್ದೆವು.
ಹ್ಮ್
ದೊಡ್ಡ ದೊಡ್ಡ ಕ್ಯಾಮ್ರಾ ಇಟ್ಟಿಟ್ಟು ನಾವು ಒಂದೊಂದು ಏನಾನ ಮಾಡ್ತಿದ್ವು.
ಹಾಂ ಹ್ಞೂ
ಆದ್ರೆ ಆ ಟೈಮಿಂಗ್ ನಮ್ಮ ಕಡೆ ಇಲ್ಲ.
ಇಲ್ಲ
ಅದಕ್ಕೆ ಸುಮ್ಮನೆ ಆ ಟೈಮಿಂಗ್ ಏನಿಲ್ಲ ನಾಳೆ ಬರ್ದೋತ್ಲ ನಮಗೆ ಅಲ್ಲೇ ತನಕ ವೇಟಿಂಗ್ ಮಾಡ್ತೀವಿ.
ವೇಟಿಂಗ್ ಮಾಡೋದು ಅಷ್ಟೆ.
ಹ್ಞೂ
ಹಾಂ
ಹಾ ಕಮೆಂಟ್ ಹಾಕಿದ ಏನಾತ
ಆರು ಕಮೆಂಟ್ ಹಾಕು ಹಂಗೆ ಇರಾವ್ರ. ಆದ್ರೆ ಇವ್ ಅದು ಮಾನಸಿಕ ಮಾಡ್ಕೊಂಡ್ ಕೂತದನು ಇವ ಅಂತ ತಲೆ.
ಅದೆಲ್ಲ ಬಿಡ್ರಿ, ಮುಂದಿನ ತಾಳೆ ಮಾಡ್ರಿ.
ಹಾಂ ಮುಂದಿನ ತಲೆ ಸ್ಟೋರಿ ಬರಿತಾನ ಇವತ್ತಿಂದ ಇವತ್ತ ಒಟ್ಟ ಬಾಕಿ ಅಲ್ಲ. ಇವತ್ತು ಒಂದು ತಲೆ ಹಾಕೋ ಟೋಪನ್ ಮಿಸ್ಟರ್ ನೀ ಅನ್ಕೊಂಡಿ ಒಂದ್ ದಿವಸ ಯಾರು ಮಲ್ಲು ಜಮಖಂಡಿ ಹಾಕಾರ ಅನ್ಕೊಂಡೇನ? ಬ ಮಲ್ಲು ಜಮಖಂಡಿ ಇವತ್ತು ಮಲ್ಲು ಜಮಖಂಡಿ ಅಂತ ಮಂದಿ ಪರಿಚಯ ಆಗ್ಬೇಕ್ರನ ಲಾಕ್ಡೌನ್ದಿಂದ ಸ್ಟಾರ್ಟ್. ಲಾಕ್ಡೌನ್ ಮುಗಿದ ಎಷ್ಟು ವರ್ಷ ಆಯ್ತು? ನಾಲ್ಕೈದು ವರ್ಷ ಆತನ.
ಹಾ ಆಗೈತ್ಲೆ.
ಅವತ್ತಿಂದ ಇವತ್ತು ಈ ಬೆಳಕಿ ಒಂದಂದ್ರ ಅದನ ಎಲ್ಲ ಪಿ ಎಲ್ಲ ಗೊತ್ತಾನ. ಈಗ ಅವ ಒಂದು ಎರಡು ಮೂರು ಪಿಕ್ಚರ್ ಮಾಡಿದ, ಅವ್ನು ಸತತ ಪ್ರಯತ್ನದಿಂದ ಇವತ್ತು ಅಲ್ಲಿ ಬಂದು ಹತ್ತಿದಾನ ಅಷ್ಟೇ. ಅವ್ನು ಎಲ್ಲರಿಗೂ ಒಂದು ಟೈಮಿಂಗ್ ಬರ್ತೈತಿ, ನಮಗೂ ಇವತ್ತಲ್ಲ ಟೈಮ್ ಬರ್ತೈತಿ.
ನಮಗೂ ಎಂದಲ್ಲ ನಾಳೆ ಬರ್ತೈತದ.
ಮಾತಾಡೋದು ಬರ್ತದೆ ಮೊದ್ಲು ಹಂಗೆ ಮಾತಾಡೋದು ಮಾತಾಡೋದು.
ನಾವು
ಇವತ್ತು ನಿನ್ನ ಕೆಲಸ ಬದಲು ಒಂದು ಇದು ಅಂದ್ರೆ ಸಿಂಗಲ್ ತಗ ಮಾತಾಡಿದ್ರೆ ಸಿಟ್ಟು ಬರುತ್ತೆ. ನನ್ನ ಕೆಲಸ ಬದಲು ನಿಂಗೆ ಒಂದು ಮಾತಾಡಿದ್ವು.
ಮತ್ತ ಇದು ಹಂಗನು ನಮಗೂ ಎಷ್ಟ್ ತ್ರಾಸ ಆಗಿರ್ತೈತಿ ಅಂತ ನಮಗ್ ಗೊತ್ತಿರ್ತೈತಿ ಅದು.
ಇವತ್ತು ನಾವು ಇವತ್ತು ನೋಡ ಇವತ್ತು ಒಬ್ಬ ಬ್ಯಾಡ್ ಕಮೆಂಟ್ ಮಾಡೋದು ತೂ ಚಂದ ಮಾಡ್ರಿ. ನಾವು ಮಾಡಕತ್ತ ಒಂದು ಎರಡು ಮೂರು ವಿಡಿಯೋ ಆತು. ಈಗ ನಮ್ಮ ಕಡೆ ಏನು ರೊಕ್ಕ ಇಲ್ಲ, ರೊಕ್ಕ ಹಾಕಿ ಹತ್ತು ಸಾವಿರ ಇದ್ರು ಭೀ ಕ್ಯಾಮ್ರಾ ಗಿಮ್ರಾ ತಂದೆಲ್ಲ ಮಾಡ್ತೀವಿಲ್ಲ. ಇವತ್ತು ನೀವು ಒಂದು ಕೆಲಸ ಇವತ್ತೊಂದು ಕೆಲಸ ಆಡಿದ್ದೀನಿ ಸಣ್ಣದೊಂದು ಫೌಂಡೇಶನ್ ಕಟ್ಟೋದ್ವಿ. ಫೌಂಡೇಶನ್ ಕಟ್ಟಿದೆ, ಅದ್ರ ಮ್ಯಾಗ ಒಂದು ಕಾಲ ಮಕ್ಕಳಾದ ಏನೋ ಮಾಡಿ ಸ್ಲ್ಯಾಪ್ ಹೋಗೋದು. ಆ ಸ್ಲ್ಯಾಪ್ ಹೋಗೋದು ಅದ್ರ ಮ್ಯಾಗ ಮತ್ತೊಂದು ಕಾಲ ಮಕ್ಕಳಾದ ಸ್ಲ್ಯಾಪ್ ಹೋಗಿ ಅಂದ್ರೆ ಹೋಗಿ ಕೊಡ್ತೇನೆ ಆಗೋದಿಲ್ಲ. ಕಾಲಮ್ ಹಾಕೋಬೇಕು, ಎಲ್ಲ ರೆಡಿ ಆಗ್ಬೇಕು, ಅದು ಗಚ್ಚಿಮುಟ್ ಆಗ್ಬೇಕು, ಎಲ್ಲ ಗಚ್ಚಿ ಫೌಂಡೇಶನ್ ಗಚ್ಚಾಗಿ ಕಾಲಮ್ ಗಚ್ಚಾಗಿ ಅಂತಂದ್ರೆ ಮ್ಯಾಗ ನಂತರ ಸ್ಲ್ಯಾಪ್ ಹಾಕಕ್ಕೆ ಚಲೋ.
ನಮಗೂ ಬಾಳೆ ಹಂಗೈತಿ.
ನಮ್ಮದು ಹಂಗಾಗೈತಿ.
ರೊಕ್ಕ ಇಲ್ದಾರ ರೊಕ್ಕ ಇದ್ದರೆ ಇಟ್ರಿಗೆ ನಾವು ಟಾಪ್ದಾಗ ಚಲೋ ಚಲೋ ಹುಡುಗರ್ನ ಕರೆಸಿ ಚಲೋ ಚಲೋ ಕಂಡಕ್ಟ್ ಕೊಡ್ತಿದ್ವು.
ಟಾಪ್ದಾಗ ರೊಕ್ಕ ಇದ್ರೆ ನಾವು ಯಾರಿಗೇನು ಕಡಿಮೆ ಇಲ್ಲ. ನಮ್ಮ ಚಾಗು ಹಾಂ ಕಂಟೆಂಟ್ ಇವತ್ತು ಯಾರು ನೋಡು ಹೈ ಲೆವೆಲ್ದಾಗ ಏನು ಮಾಡಿ ಪಿಕ್ಚರ್ ಮಾಡಕತ್ತಾರ ಅವ್ರ ಕಡೆ ಭೀ ಕಂಟೆಂಟ್ ಇಲ್ಲ, ಅಂಥ ಕಂಟೆಂಟ್ ನಮ್ಮ ಕಡೆ ಅದಾವ. ಏನು ಮಾಡುವ ರೊಕ್ಕ ಎಲ್ಲರಿಗೂ ರೊಕ್ಕ
ರೊಕ್ಕ
ಎಲ್ಲಾ ಬರೇ
ಮಾತಾಡ್ತೈತಿ.
ರೊಕ್ಕದಿಂದ
ರೊಕ್ಕ ರೊಕ್ಕ ಅನ್ನದ ರೊಕ್ಕ ಎಲ್ಲಿ ತರ ಹೇಳ ನೋಡು.
ಹ್ಞೂ
ನಾವ ಮನ್ಯಾಗ ಬೇಸ್ಕೊಂಡ್ ಮಾಡ್ಕೊಂಡ ಇದ್ ಬರವ್ರ.
ಪ್ರತಿಯೊಂದಕ್ಕೂ ರೊಕ್ಕ.
ಇದಕ್ಕ ಇದನ್ನು ಚಲೋತಂಗ ಮಾರಾಕತ್ರ ಬ್ಯಾಡ ಅಂತಂದ್ರ ಬಿಡುದ್ಲ ನೋಡುದ ಯಾಕ ಹೊಸ ಹೊಸ ಕಮೆಂಟ್ ಹಾಕೋದ್ ಹೇಳ ನೋಡು.
ಹ್ಞೂ ಇವತ್ತು ನೀನು ನೋಡು, ಇವತ್ತು ನೋಡು, ಇವತ್ತು ನಿಂಗೆ ನೀ ಮಾನ್ಯ ಏನೋ ಹೇಳಿ ನೀವು ಹೊಲಸು ಹೊಲಸು ಸಿಗೋದು ಬಿಡು, ಅವ ಏನು ಯಾರೋ ಗೊತ್ತಿಲ್ಲ ಎಲ್ಲಿ ನೋಡಿ ಹಾಕಿರ್ಬೋದು. ಇವ ಮೈನ್ ಫೋನ್ ಹಚ್ಚಿ ಹೇಳಿದಾನ ಮಾಡೋದು ಚೆನ್ನಾಗಿ ಮಾಡ್ಲಿಕ್ಕೆ ಬಿಟ್ಟು ಬಿಡ್ರಿ.
ಹ್ಮ್
ಏನು ನೋಡಾಕೈತಿ ದೋಸ್ತ ಇವತ್ತು ನೋಡು, ಅದೇನು ಭಾಳ ತಲೆ ಕೆಡ್ಸ್ಕೊಳಕ್ ಮೇಳ ಇರೋದಿಲ್ಲ. ನೋಡೋಂಗೈತಿ ನೋಡೋದಿಲ್ಲ ಬಿಟ್ಟು ಬಿಡೋದ. ಬೇರೆಯವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ರು, ನೀವು ಸಪೋರ್ಟ್ ಮಾಡ್ರಿ ನಾವು ಎದ್ದು ನಾ ಬರ್ತೇವ.
ನನ್ನ ಹೇಳೋದು ಬರಬರ್ತೈತಿ. ಅಂಥವ್ರ ಅಂಥವ್ರ ನಾವು ಒಂದು ತಲೆ ಕೆಡಿಸ್ಕೋಬೇಡ. ಇವತ್ತು ಏನೋ ಹೋಗ್ಲಿ,
ತಲಿ ನಾ ಇಲ್ಲಿ ನೋಡ್ತಾನ ಇವ್ ಮತ್ತೆ ನಾ ತಲಿ ತಲಿ ಕೆಡ್ಸ್ಕೊಳಕ್ ನೀ ಕೆಡ್ಸ್ಕೊಂಡ್ ನಾವು ಫೋನ್ ಹಚ್ಚಾರ ಇವ್ ಫೋನ್ ಹಚ್ಚಾರ ಎತ್ತಾಕ ರೆಡಿ ಇಲ್ಲ.
ಅದ ನಾನೇ ಕೆಡಿಸ್ಕೊಂಡು ನಾನು ಕೆಡಿಸ್ಕೋದು ಬೇಡ, ನೀನು ಕೆಡಿಸ್ಕೋದು ಬೇಡ.
ಹ್ಮ್
ಇನ್ನು ಇನ್ನು ನಾವು
ಒಂದ್ ಫೋನ್ ಹಚ್ಚಾರ ಎತ್ತವಲ್ಲ, ಒಂದು message reply voice message video call ಮಾಡಿದ್ರೆ ಕಟ್ ಮಾಡ್ತಾನೆ. ಏನ್ ಮಾಡಕತ್ತ ಅನ್ನೋದು ಗೊತ್ತಾಗೋತ.
ಹಿಂಗಲ್ಲ, ನಂಗೂ ಒಂದು ಸ್ವಲ್ಪ ಟೆನ್ಷನ್ ಆಗ್ತದೆ. ಹೆಂಗೆ ನಾನು ಎಟ್ ಮಾಡ್ರಿ ಜನಗಳು ಎಲ್ಲ ನಮ್ಗೆ ಮಾತಾಡೋರು ತಂದ.
ಏನ್ ತಲಿ ಕೆಡ್ಸ್ಕೊಂಡಿಲ್ಲ ಏನು ಎಲ್ಲ ಇವತ್ತು.
ನೀನು ಏನೋ ತಲೆ ಕೆಡಿಸ್ಕೋಬೇಡ. ಇವತ್ತು ಸ್ಟೋರಿ ರೆಡಿ ಮಾಡಿ
ಎಲ್ಲಾ ಮನುಷ್ಯಾಗ ಒಂದ್ ಟೈಮ್ ಬರ್ತೈತಿ.
ಹ್ಮ್ ನೀ ಸಣ್ಣ ಹಿಂಗ್ ಮಾಡ್ಕೋತ ದೊಡ್ಡದ್ ಮಾಡು ನಾವು.
ನಾಳೆ ಒಂದು ಯಾವ್ದಾರು ವಿಡಿಯೋ ಶೂಟಿಂಗ್ ಮಾಡಿ ಬಿಟ್ಟು ಬಿಡ್ ನಾವು.
ಒಮ್ಮೆ ದೊಡ್ಡದಂತೂ ಮಾಡಕ್ ನಮ್ ಕಡೆ ರೊಕ್ಕ ಇಲ್ಲ.
ಹ್ಞೂ
ಹ್ಮ್
ಭಾಳ ತಲಿ ಕೆಡ್ಸ್ಕೊಂಡ್ ಹ್ಮ್ ಬರ್ತೇವು ಕತಕ ಸ್ವಲ್ಪ ದುಡ್ಕೋನು, ಟೆನ್ಷನ್ ತಗೋಡ.
ಇವತ್ತಲ್ಲಿ ನಾವು ನಾಳೆ ಟ್ರೈನ್ದಾಗ ಬಂದ ಬರ್ತೇವೆ, ವಿಡಿಯೋ ಮಾಡೇ ಮಾಡೋನು. ಹ್ಞೂ
ಅಲ್ಲಿ ತನಕ ಎಲ್ಲಿ ಹೋಗತ್ತೆ ಹೋಗ್ಲಿ.
ಕಷ್ಟ ಬರ್ದ ಯಾವ್ದು ಅಲ್ಲಿ ಕಷ್ಟ ಮಾಡೇ ಬರ್ತೈತಿ.
ಹ್ಮ್ ಏನ್ ತಲೆ ಕೆಡ್ಸ್ಕೊಬೇಡ.
ಇದು ಮಾಡತ್ತೀರಿ, ಚಲೋ ಮಾಡ್ರಿ. ಹ್ಞೂ, ಏನು ಮನ್ಸಿಗೆ ಹತ್ಕೋಬೇಡ.
ಹ್ಮ್
ಹ್ಞೂ, ನಾಳೆ ಕೆಲ್ಸಕ್ಕೆ ಬರೋಣ.
ಏ ಹೋಗಾಕ ಹೋಲ, ನಮಗೊಂದ್ ಹಿತೈತಿ ನಿನಗೊಂದ್ ಹಿತೈತಿ.
ಮತ್ತ ಕೆಲ್ಸ ಏನ್ ಮಾಡ್ಕೋತ ಹೋಗಲ್ ಬಿಡ.
ಹ್ಞೂ ಮಾಡಿ ನೋಡಿ
ಹ್ಮ್
ಯಾಕಣ್ಣ ವಿಡಿಯೋನ ಹಾಕುವ ಹೊಸ ವಿಡಿಯೋ ನಮ್ಮ ಮನ್ಯಾಗ ನೋಡತಾರ. ಯಾಕ ವಿಡಿಯೋ ಹಚ್ಚು ಕೂಡು ಕೂಡು ಅನ್ನತಾರ ಮನ್ಯಾಗ.
ಅಪ್ಪ ಗೋಮಾರ ಗಾಪಲ ವಿಡಿಯೋ ಸಂಬಂಧ ಬೆಂಕಿ ಹತ್ತೈತಿ.
ಅದಕ್ಕೊಂಡ ಇಲ್ಲ ವಿಡಿಯೋ ಬೇಯ ವಿಡಿಯೋ ಮಾಡಕ್ಕಾಗ್ಲಿ ಚಲೋ ಬಂತ ಬೇಯಾದರು.
ಯಾವಲ್ಲ ಚಲೋ ಆಗತ್ತಾವ ತಗೋ, ನಮ್ಮ ಮನ್ಯಾಗ ಹಚ್ಚಿ ಕೊಡು ಹಚ್ಚಿ ಕೊಡು ಅನ್ನತಾರು.
ಮಂದೆಲ್ಲ ಒದರ ಐತಿ, ವಿಡಿಯೋ ಚಲೋ ಅವಲ್ಲ ವಿಡಿಯೋ ಚಲೋ ಅವಲ್ಲ ಅಂತ.
ಹ್ಮ್ ಏ ನಮ್ಮ ಮನ್ಯಾಗ ವಿಡಿಯೋ ಚಲೋ ಆಗತ್ತ ಹೇಳ್ತಾರು ಎಲ್ಲಾ. ಮತ್ ಮುಂದ್ ಮಂದಿ ನೋಡ್ದೈತ್ ತಗೋ ಮಾಡಾಕತ್ನಲ್ತ
ಅಣ್ಣ ಕೇಳಿದೆ, ಸಣ್ಣ ಹುಡುಗನಟ್ಟು ಅಂತ ಆ ಹುಡುಗರು ಬುದ್ಧಿಲ್ಲ, ಸಣ್ಣ ಹುಡುಗಗಳೈತಿ.
ಹಂಗ ನೋಡತ್ರೆ
ಇವತ್ತು ನೋಡಿ ಹುಡುಗನ ಸಲುವಾಗಿರಾಕ
ಮಾಡ್ತಾರ ತಗೋರಿ ಕಮೆಂಟ್.
ಮಾಡೋಣ ನೋಡಿ ಇವತ್ತು ಒಟ್ಟು
ನಾ ವಿಡಿಯೋ ಮಾಡ್ಬೇಕು.
ಮಾಡ್ಬೇಕಣ್ಣ,
ಇವತ್ತು ಈ ಒಬ್ಬ ಹುಡುಗ ನೋಡೋದನ,
ಇವತ್ತು ಮಾ ಹ್ಞೂ
ಮಾಡ್ಬೇಕಣ್ಣ,
ನಾಳೆ ಇನ್ನೊಂದು ಒಂದು ಹತ್ತು ಮಂದಿ ನೋಡ್ರೆ ನಮಗೆ ಸಾಕು ಇನ್ನು ಸಾಕು.
ಹ್ಞೂ ಸಾಕು.
ಹ್ಮ್ ಮಾಡ್ರಣ್ಣ.
ಇವಾಗ ಮನ್ಯಾಗೂ ನೋಡ್ತಿರ್ತಾರೆ ವಿಡಿಯೋಗಳ, ತಲೆ ಕೆಡ್ಸ್ಕೊಡ ನಮ್ಮ ವಿಡಿಯೋ ಬಂದು ಹೇಳ್ರಿ ಹೋಗುನು
ಹ್ಞೂ
ಹ್ಮ್
ವಿಡಿಯೋ ಮಾಡಿ
ನಡ್ರಿ ಮುಂದಿನ ವಿಡಿಯೋ ಕತೆ ಮಾಡ.
ನಿಮಗೂ ನಿಮಗೂ ಹೇಳೋದು ಅಷ್ಟೇ ಕ್ಯಾಮ್ರಾದಾಗ ನೋಡೋರ್ಗೆ.
ಹಾ
ಯಾಕಂದ್ರೆ ನಾವು ಯಾವುದೋ ಒಂದು ವಿಡಿಯೋ ಮಾಡಿವಿ ಅಂತೇಳಿ ಕೆಟ್ಟ ಕಮೆಂಟ್ ಹಾಕೋದ, ನೀವು ನೋಡಿದ್ರು ನಮಗೆ ಪುರಟ ಐತ್ ಖರೆ, ಅದ್ರಾಗ ಕೆಟ್ಟ ಕಮೆಂಟ್ ಹಾಕೋದ, ಮತ್ತು ಏನೋ ಹೊಲಸು ಬೈದ, ನಮ್ಮನ್ನ ಬೈದ್ಲ, ನಮ್ಮ ಅವ್ವಗಳನ್ನ ಬೈದ, ಈ ರೀತಿ ಮಾಡ್ಬೇಡ್ರಿ.
ಕೆಟ್ಟ ಕಮೆಂಟ್ ಹಾಕೋದು ಯಾಕಂದ್ರೆ ಇವತ್ತು ಹ್ಞೂ
ಯಾಕಂದ್ರೆ ನಮ್ಮವ್ವ ನಿಮ್ಮವ್ವ ಎಲ್ಲ ಒಂದೇ ಸೇಮ್.
ಒಂದು ಇವತ್ತು ನಮ್ಮ ಅವ್ವ ಬೇಜಾರಂದ್ರ ನಿಮ್ಮ ಅವ್ವ ಅಂತ ತಿಳ್ಕೊರಿ
ನಾವು ಈ ವಿಡಿಯೋ ಮಾಡತ್ತೀವಿ ಅಂದ್ರೆ ಒಂದೇ ಕಾರಣ, ನಾವು ಮಾಡೋಂಥ ವಿಡಿಯೋಗಳು ಕೆಟ್ಟ ಕಮೆಂಟ್ ಹಾಕಿರ ಅನ್ನೋದು ನಾವು ವಿಡಿಯೋ ಮಾಡೇವಿ ನಾವು.
ಅಷ್ಟ
ಬೇಕಾದ್ರ ನೋಡ್ರಿ, ಬ್ಯಾಡ ಅಂದ್ರ
ಹ್ಞೂ ಬ್ಯಾಡ ಅಂದ್ರೆ
ಬಿಡ್ರಿ.
ಬ್ಯಾಡ ಸೇರ್ಸಿ ಬಿಡ್ರಿ,
ಸರಿಸ್ಬಿಡ್ರಿ,
ಸರಿ ಬಿಡಿ, ಏನು ಪ್ರಾಬ್ಲಮ್ ಏನೂ ಇಲ್ಲ.
ಅದನ್ನ ಹೋತೈತಿ ಇಲ್ಲ ಅನ್ನಂಗಿಲ್ಲ.
ಪ್ರಾಬ್ಲಮ್ ಇಲ್ಲ. ನಾವು ಹಿಂದಿಲ್ಲ ನಾಳೆ ಒಂದು ಟ್ರೆಂಡ್ದಾಗ ಬರ್ತೇವೆ, ಒಂದು ಹೆಸರು ಮಾಡ್ತೇವೆ.
ಹ್ಞೂ
ನಾವೇನು ರೊಕ್ಕ ಗಳಿಸ್ಬೇಕು, ಏನು ಆಸ್ತಿ ಮಾಡ್ಬೇಕಂತ ಏನು ಇದನ್ನ ಮಾಡತ್ತಿಲ್ಲ.
ಏನು
ಅದೊಂದ್ ನಮ್ ಚಿಕ್ಕ ಕನಸು ನಮಗ ಅದು.
ಒಂದು ಒಂದು ಕನಸು ಐತಿ ನಮ್ಮದು, ಇದನ್ನ ಮಾಡಬೇಕು, ಇದೊಂದು ಈಡೇರಿಸ್ಬೇಕು ಅನ್ನೋ ಆಸೆ ಐತಿ, ಅದಕ್ಕೆ ಮಾಡತ್ತೇವೆ.
ಹ್ಞೂ
ನಿಮ್ಮ ಕೈಲೇ ಎಷ್ಟು ಆಕತ್ತೆ ಅಷ್ಟು ಸಪೋರ್ಟ್ ಮಾಡ್ರಿ, ಇಲ್ಲ ಅಂದ್ರೆ ಬಿಟ್ಬಿಡ್ರಿ.
ಹ್ಞೂ ಸುಮ್ಮನೆ ಏನು ಟೆನ್ಷನ್ ಇವತ್ತು ಒಬ್ರು ನೀವು ನೀವು ಅಷ್ಟು ಎಲ್ಲರೂ ಒಬ್ರು ಇರ್ತಾರೆ, ನೀವು ನಮಗೆ ತುಳಿಬೇಕು ಅನ್ನೋದು ಒಂದು ಕಾರಣದಿಂದ ನಿಂತಿರ್ತಾರೆ.
ಮತ್ತೆ ಯಾರು ಅದಾರ, ನೀವು ಮಾಡ್ಲಿಲ್ಲ ಇನ್ನೂ ಯಾರು ಇರ್ತಾರ, ಅವ್ರು ಮಾಡ್ತಾರೋ. ನಮ್ಮನ್ನ ಬೆಳೆಸ್ಬೇಕಂತ ನೂರು ಮಂದಿ ಇದಾರ
ಅದ್ರ ನಿಂತ ನೂರು ಮಂದಿ ಎಷ್ಟೋ ಮಂದಿ ಬೆಳೆಸ್ಬೇಕು ನಿಂತಿರ್ತಾರೆ, ಇವ್ರು ಮಾಡಾಕತ್ತಾರ ಚಲೋ ಮಾಡ್ಲತ್ತ ನಿಂತಿರ್ತಾರೆ. ನಿಮ್ಮ ಬಗ್ಗೆ ಟೆನ್ಷನ್ ತಗೋ ಅವಶ್ಯಕತೆ ಇಲ್ಲ.
ಅಣ್ಣ. ಇವ್ರ ಬಗ್ಗೆ ತಲೆ ಕೆಡಿಸ್ಕೋದು ಬೇಡ ಬಾ. ಇವತ್ತು ವಿಡಿಯೋ ಶೂಟಿಂಗ್ ಮಾಡೇ ಬಿಡ್ನ ಬಾ,
ನಾವ್ ಅಪ್ಪ ಮುಂದಿನ ಕತಿ ಬರ್ರಿ ಬರ್ರಿ.
ನಡಿ ಸ್ಟೋರಿ ತಲೆ
ಯಾರ್
ಬರ್ರಿ ಹೋಗ್ರಿ.
ಕೆಡ್ಸ್ಕೊಡಿ, ಜಾಗಕ್ಕೆ ಸ್ಟೋರಿ ಕೊಡ್ತೇನೆ, ಟೆನ್ಷನ್ ತಗೋಡ. ಇಂಥ ಹುಡುಗರ್ದಾರ ಸಾಕು ನಮಗೆ. ಬರ್ರಿ.
ಆಗಲ್ಲ.
ಆಗಲ್ಲ. ಆಗ.